ಸರ್ ಬಾಳ ಚಾಲೆಂಜ್ ಕಟ್ಟಿ ಮಾತಾಡ್ಯಾರ. ನಮ್ಮ ಮಾಂತೇಶ್ ಅಣ್ಣ ಮಾಂತೇಶ್ ಬೇಗರ್ ಬಾಳ ಚಂದ ಚಾಲನ ಹಾಡ್ಯಾರ ಅವ್ರು. ಮತ್ತ ನಿಮ್ಮ ಅಕ್ಕನ ಮಗ ಇದ್ದಿನ ದಡ್ಡಿ ಸತ್ಸಂಗದ ಮಾಸ್ತರ್ ಅಂದ್ರ ಮಾವು ಕಂಸನಿಯಾಗಿರ್ಬೇಕಾರೆ ಇಲ್ಲಿ ನಿನಗೆ ಹೊಡೆದೇ ಬಿಡ್ತೀನಿ ವಿಷಯದೊಳಗೆ ಗ್ಯಾರಂಟಿ ನನಗದ, ಆತ್ಮವಿಶ್ವಾಸದ.
ಹೌದಾ?
ಓ ಮಾವ, ಉದಗಟ್ಟಿ ಮಾವ, ಉದಗಟ್ಟಿ ಮಾವನ ಮೇಲಿನಲ್ಲಿ ಸಂಭಾಷಣೆ ಮಾಡ್ತಿರ್ತಕ್ಕಂತ ನನ್ನ ದೊಡ್ಡ ಮಾವ, ನಿನಗೊಂದು ಹೇಳ್ತೀನಿ ಕೇಳು.
ಓ ಹೌದಾ? ಏನ್ ಹೇಳ್ಬೇಕತ್ತೀರಿಪ್ಪ?
ಕುದುರಿ ಬಾಳ ಹಂಡೈತಿ ಕರೆ, ಹಳೆ ಅಂತಕ್ಕಂತ ಮರಿ ಹಂಚಿಕರೆ ಹುಟ್ಟಿ ಬಂದೈತೆ ತಿಳ್ಕೊರಿ ನಮ್ಮ ಅಕ್ಕನ ಹೊಟ್ಟೆಲಿ.
ಬಾಳ ಹಂಡದ್ ಕುದ್ರಿ. ಹೌದಾ?
ಯಾವ ನನ್ನ ಬೆಳಗಾವಿ ಜಿಲ್ಲೆಯ ಗೋಕಾಕ ತಾಲೂಕಿನ ಪುಣ್ಯ ಪಾವನ ಕ್ಷೇತ್ರವಾಗಿರ್ತಕ್ಕಂತಹ
ಹಾ ಹಾ ಯಾವ್ರಿಪ್ಪ ಇದು?
ಅಜ್ಜನಕಟ್ಟೆ ಗ್ರಾಮದಲ್ಲಿ ಆದಿಶಕ್ತಿಯಾಗಿರ್ತಕ್ಕಂಥ ಕರೆಮ್ಮದೇವಿ ಸನ್ನಿಧಾನದಲ್ಲಿ ಬಂದು ಕೂಡಿರ್ತಕ್ಕಂತಹ ಎಲ್ಲ ಧರ್ಮದ ಎಲ್ಲ ಅಭಿಮಾನ ಗುರು ಹಿರಿಯರಿಗೂ, ತಾಯಿ ತಂದೆಯರಿಗೂ, ಅಣ್ಣ ತಮ್ಮಂದಿರಿಗೂ, ಅಕ್ಕ ತಂಗಿಯರಿಗೂ ಮಲ್ಲಪ್ಪಣ್ಣ,
ಹಾ ಹಾ ಏನ್ ಹೇಳ್ಬೇಕತ್ತೀರಿಪ್ಪ ಮಾತ?
ಪುರುಷರಿಗೆ ಒಂದು ಪೌರುಷದ ನಮಸ್ಕಾರ, ಸ್ತ್ರೀಯರಿಗೆ ಒಂದು ಮಮತೆಯ ನಮಸ್ಕಾರ,
ನಮಸ್ಕಾರ ನಮಸ್ಕಾರ
ಯುವಕರಿಗೆ ಒಂದು ಯೌವನದ ನಮಸ್ಕಾರ, ಯುವತಿಯರಿಗೆ ಒಂದು ಕನಸಿನ ನಮಸ್ಕಾರ.
ನಮಸ್ಕಾರ.
ಬಾಣಿ ಪ್ರಧಾನಮಂತ್ರಿ, ಬಾಣಿ ಮುಖ್ಯಮಂತ್ರಿಗಳು ಆಗಲಿರುವ ಮುದ್ದು ಮಕ್ಕಳಿಗೆಲ್ಲ
ಯಾವ ನಮಸ್ಕಾರ ರೀಪ?
ಯಾವ ನನ್ನ ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ದಡ್ಡಿ ಗ್ರಾಮದ ವಿಠ್ಠಲ ದೇವರ ಡೊಳ್ಳಿನ ಕಲಾಗಾಯನ ಸಂಘದಿಂದ ಒಂದು ಮುದ್ದಿನ ನಮಸ್ಕಾರಗಳನ್ನು ಹೇಳುತ್ತಾ
ಹಾ ಹಾ ಹೌದೌದು. ಹೇಳುತ್ತಾ ಹೇಳುತ್ತಾ ಏನಾಯ್ತ್ರಿಪ್ಪ?
ಮಲ್ಲಪ್ಪನ, ಮಹಾತ್ಮರು, ಶರಣರು, ಸಂತರು
ಹಾ ಹಾ
ಒಂದೊಂದು ಮಾತುಗಳನ್ನು ಹೇಳ್ಯಾರ.
ಏನ್ ಹೇಳ್ಯಾರಿಪ್ಪ ಮಾತ?
ಮಹಾತ್ಮರ ಮಾತಿನಲ್ಲಿ ರಸ ಬಾಳ ಐತಿ, ಮಹಾತ್ಮರ ಮಾತಿನಲ್ಲಿ ಗಂಧ ಐತಿ, ಮಹಾತ್ಮರ ಮಾತಿನಲ್ಲಿ ಅರ್ಥ ಐತಿ.
ಹೌದಾ?
ಮಹಾತ್ಮರ ಮಾತಿನ ಅರ್ಥ ನಿನಗೇನಾರ ಆಯ್ತು ಮಲ್ಲಪ್ಪನ ಅಂದ್ರ ಈ ಪ್ರಪಂಚದೊಳಗ ನೀನಿದ್ರು ಕೂಡ ಪಾರಮಾರ್ಥದೊಳಗ ಮುಕ್ತ ಆಗಬಹುದು ಮಲ್ಲಪ್ಪಣ್ಣ.
ಏನಾಕತ್ರಿಪ್ಪ? ಹೌದೌದು. ಹೌದೌದ್ರಿಪ್ಪ, ಹೌದು.
ಅಂತ ಮಾತನ್ನ ಯಾರು ಹೇಳ್ತಾರ?
ಯಾರು ಹೇಳ್ತಾರ್ರಿಪ್ಪ ಮಾತ?
ನಿಜ ಶರಣನಾಗಿರತಕ್ಕಂಥ ಅಂಬಿಗರ ಚೌಡಯ್ಯ ಮಲ್ಲಪ್ಪಣ್ಣ.
ಹಾ ಹಾ
ನಿಜ ಶರಣ ಅಂಬಿಗರ ಚೌಡಯ್ಯ ಒಂದು ಮಾತು ಹೇಳ್ತಾನು.
ಏನ್ ಹೇಳ್ತಾನ್ರಿಪ್ಪ ಮಾತ?
ಎಂತ ಮಾತು ಹೇಳ್ತಾನು ಅಂತ ಕೇಳಿದ್ರ,
ಏನ್ರಿಪ್ಪ?
ತಂದೆ ತೀರಿದರೆ ಶಿರವೂ ಹೋದಂತೆ.
ಶಿರವು ಹೋದಂತೆ.
ಯಾರು ಹೇಳ್ಯಾರ ಇದನ್ನ? ಅಂಬಿಗರ ಚೌಡ ಹೇಳ ನನ್ನ ಮಗನ.
ಮತ್ತಾರು ಹೇಳ್ಯಾರ್ರಿಪ್ಪ?
ಈ ಸರ್ವಜ್ಞ ಅಕ್ಕ ಮಾದೇವಿ ಹೇಳ್ಯಾಳ.
ಹಾ ಹಾ
ನಿಜ ಶರಣ ಅಂಬಿಗರ ಚೌಡಯ್ಯ ಇದನ್ನು ಹೇಳಿಲ್ಲ.
ಹೇಳಿಲ್ಲ.
ಬಡತನಕ್ಕೆ ಉಣ್ಣುವ ಚಿಂತೆ, ಉಣ್ಣುವುದಾದರೆ ಉಡುವ ಚಿಂತೆ, ಉಡುವುದಾದರೆ ಹೆಂಡರ ಚಿಂತೆ, ಹೆಂಡರಾದರೆ ಮಕ್ಕಳ ಚಿಂತೆ, ಮಕ್ಕಳಾದರೆ ಬದುಕಿನ ಚಿಂತೆ, ಬದುಕಾದರೆ ಕೇಡಿನ ಚಿಂತೆ.
ಹೌದೌದೌದು. ಉಡುವುದಾದರೆ ಹೆಂಡರಾದರೆ ಮಕ್ಕಳಾದರೆ ಬದುಕಾದರೆ. ಹೌದ ಹೌದಾ.
ಹಲವು ಚಿಂತೆಯೊಳಗೆ ಇದ್ದವರನ್ನೇ ನಾ ಕಂಡೆ ರಾಮನಾಥ ಕರೆ, ನಿನ್ನ ಚಿಂತೆ ಒಳಗೆ ಇದ್ದವ್ರು ನನಗೆ ಒಬ್ಬರು ಸಿಗಲಿಲ್ಲ, ಒಬ್ಬರು ಸಿಕ್ಕಿಲ್ಲ ಅಂತ ಹೇಳ್ತಾನೆ ನಿಜ ಶರಣ ಅಂಬಿಗರ ಚೌಡಯ್ಯ.
ಆಹಾ. ಹೌದೌದ್ರಿಪ್ಪ.
ಯಾಕೆ ಕೇಳು, ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ, ಎತ್ತು ನಿಮ್ಮ ದಾನ, ಬಿತ್ತು ನಿಮ್ಮ ದಾನ, ಸುತ್ತಿ ಹರಿತಿರ್ತಕ್ಕಂಥ ಸಾಗರಗಳೆಲ್ಲ ನಿಮ್ಮ ದಾನ, ತುತ್ತ ಮಾಡಿ ಉಣ್ಣುವ ಅನ್ನನು ಕೂಡ ಮಲ್ಲಪ್ಪಣ್ಣ ಆ ಪರಮಾತ್ಮನ ದಾನದ.
ಯಾಕ್ರಿಪ್ಪ? ದಾನ ದಾನ ದಾನ. ಹೌದೌದು. ಹೌದಾ? ಹಾ. ಹೌದೌದು.
ಇಳೆ ಅಂದ್ರೆ ಏನು?
ಏನ್ರಿಪ್ಪ?
ಇಳೆ ಅಂದ್ರ ಭೂಮಿ.
ಭೂಮಿ.
ಇಳೆ ಅಂದ್ರ ಭೂಮಿಗೆ ದಾನವಾಗಿ ಕೊಟ್ಟಾನ ಪರಮಾತ್ಮ.
ಹೌದೌದು.
ಅದರ ಮೇಲೆ ಬೆಳಿನೂ ದಾನವಾಗಿ ಕೊಟ್ಟಾನ.
ಹೌದೌದು.
ಅದರ ಮೇಲೆ ಬೆಳಗೋ ಸೂರ್ಯ ಹುಟ್ಟಿ ಬರ್ತಾನ ದಿನಕ್ಕೆ ಹನ್ನೆರಡು ತಾಸ, ಅವನಿಗೇಳು ದಾನವಾಗಿ ಕೊಟ್ಟಾನ.
ಹೌದೌದು. ಹಾ ಹಾ.
ಸುಳಿದು ಸುಸು ಗಾಳಿ ದಾನವಾಗಿ ಕೊಟ್ಟಾನ, ಹರಿಯೋ ನೀರ ದಾನವಾಗಿ ಕೊಟ್ಟಾನ.
ಹೌದಾ? ಹೌದಾ?
ಇವತ್ನೆಲ್ಲ ಕೂಡಿಸಿ ನೀ ಸ್ವೀಕಾರ ಮಾಡ್ಕೋತಿ ಕರೆ, ಅವನಿಗೆ ಮಲ್ಲಪ್ಪಣ್ಣ ಏನಾರೇ ಕೊಟ್ಟಿ ಏನು?
ಕರೆ. ಹಾ, ನೀ ಏನ್ ಕೊಟ್ಟಿ ಏನು?
ಅವನಿಗೆ ನೀನೇನು ಕೊಟ್ಟಿಲ್ಲ.
ಹೌದೌದೌದೌದು.
ಅದಕ್ಕೆ ಹೇಳ್ತಾನ, ಇಷ್ಟೆಲ್ಲನೂ ಕೂಡ ಪರಮಾತ್ಮ ಕೊಟ್ಟಿರ್ತಕ್ಕಂಥ ದಾನದ ಫಲವನ್ನ ಸ್ವೀಕಾರ ಮಾಡ್ಕೊಂಡೈತಿ ಮಾನವ ಕರೆ.
ಹೌದಾ?
ಇದು ಮತ್ತೇನ್ ಹೇಳಕತ್ತದ?
ಏನ್ ಹೇಳ್ತದ?
ನಾಲ್ಕು ಎಕರೆ ಹೊಲ ನಂದು, ಮಕ್ಕಳ ನನ್ನು, ಮಣಿ ನಂದು, ರೊಕ್ಕ ನಂದು, ಐಶ್ವರ್ಯ ನಂದು ಅಂತನೇ ಈ ಮಾನವ ಹೇಳಕತ್ತದ.
ಹೌದಾ? ಆಹಾ. ಹೌದಾ? ಹೌದಾ? ನಂದು ನಂದು.
ಇದನ್ನೆಲ್ಲ ಕೊಟ್ಟ ಪರಮಾತ್ಮಂದು ಅವನೈತಿಪ ಅಂತೇಳಿ ಯಾರು ಹೇಳಲಿಕ್ಕೆ ತಯಾರಿಲ್ಲ ಮಲ್ಲಪ್ಪಣ್ಣ. ಅದಕ್ಕೆ ಹೇಳ್ತಾನ, ಏನ್ ಹೇಳ್ತಾನ ಅಂಬಿಗರ ಚೌಡಯ್ಯ ಅಂತ ಕೇಳಿದ್ರ,
ಹೌದಾ? ಏನ್ ಹೇಳ್ತಾನ?
ಬಡತಾನಿತ್ತರ ಪರಮಾತ್ಮ ಕರುಣೆ ಯಾರಿಗೆ ಬರ್ತದ?
ಹೌದ್. ಯಾರಿಗ್ರಿಪ್ಪ?
ಕರುಣೆ ಯಾರಿಗೆ ಬರ್ತೈತಿ ಅಂತ ಕೇಳಿದ್ರ,
ಹೌದ್.
ತಾಯಿ ಮಗಳಿಗರಾಯ್ತು ಮಗನಿಗರಾಯ್ತು ಜನ್ಮ ಕೊಡ್ತಾಳ ಮಲ್ಲಪ್ಪಣ್ಣ.
ಹೌದೌದೌದು.
ಜನ್ಮ ಕೊಟ್ಟ ನಂತರ ನಮ್ಮ ಜನ ಏನ್ ಮಾಡ್ತಾರ?
ಏನ್ ಮಾಡ್ತಾರ?
ಹದಿಮೂರ ದಿವಸಿಗೆ ಹದಿಮೂರ ದೇಶಿ ಅಂತ ಹೇಳಿ ಮಾಡಿ
ಮಾಡಿ
ಎಲ್ಲ ಬಾಣೆತನ ಮಾಡ್ಕೊಂಡಿರ್ತಕ್ಕಂಥ ಹೆಣ್ಣು ಮಕ್ಕಳಿಗೆ ಕರೆದು ಹದಿಮೂರು ದೇಶಿ ಕಾರ್ಯಕ್ರಮ ಮಾಡಿ ಕೂಸಿಗೆ ನಾಮಕರಣ ಮಾಡ್ತಾರೆ.
ಹೌದ್ ಹೌದೌದು ಮಾಡ್ತಾರ ಮಾಡ್ತಾರ್ರಿಪ್ಪ.
ಕೂಸ ಹುಟ್ಟಿ ಬಂದಾಗ ಹೆಸರ ಇಲ್ಲ ಮಲ್ಲಪ್ಪಣ್ಣ.
ಹೌದೌದೌದೌದು.
ಏನೈತಿ?
ಏನ್ರಿಪ್ಪ?
ಹುಟ್ಟಿ ಬರುವಾಗ ಉಸಿರೈತಿ ಕರೆ ಕೂಸಿಗೆ ಹೆಸರಿಲ್ಲ.
ಹೆಸರಿಲ್ಲ.
ಹದಿಮೂರು ದಿವಸದ ಕಾರ್ಯ ಮಾಡಿ ಕೂಸಿಗೆ ಹೆಸರಿಡಬೇಕಾದ್ರ ಹೆಸರಿಡುದೈತಿ ಅಂತ ಬಂಧು ಬಳಗದವ್ರಿಗೆ ಹೇಳ್ತಾರೆ.
ಹಾ ಹಾ ಹೌದೌದೌದು.
ಬಂಧು ಬಳಗದವ್ರಿಗೆ ಹೇಳ್ತಾರೆ ಮಲ್ಲಪ್ಪಣ್ಣ, ಹದಿಮೂರು ದಿವಸದ ಕೂಸಿಗೆ ಪರಿಜ್ಞಾನ ಐತೇನು?
ಹಾ ಹಾ ಇಲ್ರಿಪ್ಪ, ಇಲ್ಲ.
ಇಲ್ಲ. ಹದಿಮೂರು ದಿವಸದ ಕೂಸಿಗೆ ಪರಿಜ್ಞಾನ ಇಲ್ಲ.
ಹಾ ಹಾ
ಬಂಧು ಬಳಗದವರು ಹದಿಮೂರು ದೇಶಿಗೆ ಬಂದಾಗ ಏನ್ ಮಾಡ್ಯಾರ?
ಏನ್ ಮಾಡ್ತಾರ್ರಿಪ್ಪ?
ಯಾರ ಹುಡುಗಾರ ತಂದಾರ, ಯಾರ ತೋಡೆ ತಂದಾರ, ಯಾರ ಹಾಲ್ಗಡಗ ತಂದಾರ, ಯಾರ ಕೊಂಚಿಗೆ ತಂದಾರ, ಯಾರ ಅಂಗಿ ತಂದಾರ, ಯಾರ ಅಂಗಿ ಪ್ಯಾಂಟ ತಂದಾರ, ಯಾರ ಹಂಗಡು ಬಂದಾರ.
ಹೌದಾ? ಯಾರು ಹಂಗ ಬಂದಾರ? ಹೌದೌದು.
ಈ ಹಾಲಗಡಗ ಹುಡುಗಾರ ತಾಯಿ ತಾಯಿ ಏನ ಪ್ರೀತಿಯಲ್ಲಿಂದ ಎಲ್ಲ ತಂದಾರ ನೋಡು ಮಲ್ಲಪ್ಪಣ್ಣ.
ತಂದಾರ ತಂದಾರಿಪ್ಪ. ಏನೈತ್ರಿಪ್ಪ?
ಕೂಸಿಗೆ ಹಾಕಿ ಹದಿಮೂರು ದೇಶಿ ಮಾಡ್ತಾರ.
ಮಾಡ್ತಾರ ಮಾಡ್ತಾರ್ರಿಪ್ಪ.
ಇದನ್ನೆಲ್ಲ ಹಾಕಿ ಹದಿಮೂರು ದೇಶಿ ಮಾಡಿದ್ರ ಏನ ಕೂಸಿಗೆ ಆನಂದ ಆಗ್ತೈತೈತಿಯೋ, ಕೂಸಿನ ತಾಯಿಗೆ ಆನಂದ ಆಕೈತೈತಿ?
ಹಾ ಹಾ ಕೂಸಿನ ತಾಯಿಗೆ ಆನಂದ ಆಕೈತ್ರಿಪ್ಪ.
ಕೂಸಿನ ಮೈ ಮೇಲೆ ಹಾಕಿರ್ತಕ್ಕಂಥ ಆಭರಣಗಳನ್ನೆಲ್ಲ ಕಂಡು ನೋಡಿ ಕೂಸಿನ ತಾಯಿಗೆ ಆನಂದಕ್ಕದ ಕರೆ ಕೂಸು ಹದಿಮೂರು ದೇಶಿ ಕೂಸಿಗೆ ಪರಿಜ್ಞಾನ ಇರಂಗಿಲ್ಲ, ಆನಂದ ಆಗಂಗಿಲ್ಲ.
ನೋಡಿ ನೋಡಿ ಆಗಂಗಿಲ್ರಿಪ್ಪ.
ಕೂಸು ಮುಂದೆ ಪ್ರಾಯಕ್ಕೆ ಬರುತ್ತ ನಾನು ಬೆಳ್ಳಿ ಯಾವುದು ಗುರುತಿಲ್ಲ, ಬಂಗಾರ ಯಾವುದು ಗುರುತಿಲ್ಲ, ಹೊಸದ ಯಾವುದು ಗುರುತಿಲ್ಲ, ಹಳಿದ ಯಾವುದು ಗುರುತಿಲ್ಲ.
ಹೌದಾ?
ಕೂಸು ಅಂಬಾಗಲ್ ಹಚ್ಚಿ ಆಡು ಮುಂದ ಒಂದು ತೆಂಬಿಗೆ ಅಂಗಳಾಗ ನೀರು ಬಿದ್ದ ಅಂಗಳ ಹೊಲಸಾಯ್ತಾರ ಕೂಸ.
ಹಾ ಹಾ
ಒಂದ್ ಕಡೆ ಒಂದು ತೊಲಿ ಬಂಗಾರ ಇಡು, ಏನ ರಾಡಿ ಕಡೆ ಹೋಗ್ತೈತಿತ್ತು, ಬಂಗಾರದ ಕಡೆ ಹೋಗ್ತೈತಿತ್ತಿ?
ಹೌದಾ? ರಾಡಿ ಕಡೆ ಹೋಗೈತ್ರಿಪ್ಪ.
ರಾಡಿ ಕಡೆ ಹೋಗ್ತೈತಿ. ಇನ್ನು ನಿಸ್ವಾರ್ಥಿಯಾಗಿ ಇದ್ದಿರ್ತಕ್ಕಂಥ ಕೂಸ.
ಹೌದೌದೌದೌದು.
ಹಂಗ ಮಗನ ಹುಟ್ಟುವಾಗ ಉಸಿರದ ಕರೆ ಹೆಸರಿಲ್ಲ, ಹೋಗು ಮುಂದೆ ಹೆಸರಿರ್ತದ ಕರೆ ಉಸಿರಿರಂಗಿಲ್ಲ.
ಹಾ ಹಾ ಇಲ್ಲ. ಹೌದೌದ್ರಿಪ್ಪ, ಹೌದು.
ಇದೊಮ್ಮೆ ಬಿಟ್ಟು ಹೋಗು ಮುಂದ ಏನಾಕೈತಿ ಅಂತ ಕೇಳಿದ್ರ ಹೆಸರೇ ಇಲ್ಲಿರ್ತದ, ಉಸಿರು ಇರುವುದಿಲ್ಲ.
ಹೆಸರ ಹೌದ್ ಹೌದೌದೌದು.
ಅದಕ್ಕೆ ಬಂಧುಗಳೇ, ಬಹಳ ಸಭಾದೊಳಗ ಒಳ್ಳೆಯ ತೂಕದ ಮಾತ ಎಲ್ಲಾರು ವಿಚಾರ ಮಾಡ್ರಿ.
ಹಾ ಹಾ
ಒಳ್ಳೆಯ ಅನುಭವಿ ಕಲಾವಿದರು, ಶ್ರೇಷ್ಠ ಕಲಾವಿದರು.
ಹೌದು ಹೌದು.
ಯಾಕೆ ಕೇಳಬಲ್ಲಪ್ಪನ, ಉದಗಟ್ಟೆದಿಂದ ಬಂದಿರತಕ್ಕಂಥ ಕಲಾವಿದರು ಏನ್ ಹೇಳಿದ್ರು ದೈವದಲ್ಲಿ ಮಾತ?
ಯಾಕ್ರಿಪ್ಪ? ಹೌದೌದೌದು. ಏನ್ ಹೇಳ್ತಾರ್ರಿಪ್ಪ ಮಾತ?
ಆತ್ಮ ಇರಲಾರ್ದಂತ ಶರೀರ ಶ್ರೇಷ್ಠ, ಆತ್ಮ ಇದ್ದಿರ್ತಕ್ಕಂಥ ಶರೀರ ಶ್ರೇಷ್ಠ ಅಂತ ವಿಷಯ ಇಟ್ರು.
ಹೌದೌದೌದು. ಹಾ ಹಾ
ಗುರುವಿನ ಸ್ತೋತ್ರವನ್ನು ಮಾಡಬೇಕಾದ್ರ ಸಮಯದ ಅಭಾವಿತ್ತು ಮಲ್ಲಪ್ಪಣ್ಣ.
ಹೌದೌದೌದೌದು.
ಹೇಳಿ ಕೇಳಿ ಮೊದಲೇ ಇದು ಬೆಳಗಾವಿ ಜಿಲ್ಲಾ ಗೋಕಾಕ ತಾಲೂಕ.
ಹಾ ಹಾ.
ಇಲ್ಲಿ ಒಂದು ರಾತ್ರಿಗೆ ಒಂದೊಂದು ಮ್ಯಾಲ ಕಮ್ಮಿ ಅಂದ್ರ ಆರ ಏಳೇಳು ಸಂದ್ ಹಾಡಬೇಕು ಹೆಣ್ಣ ಗಂಡ.
ಹೆಣ್ಣ ಗಂಡ.
ಶಿವಶಕ್ತಿ ವಿಷಯದೊಳಗ ಆರ ಏಳೇಳು ಸಂದ್ ಒಂದೊಂದು ಮ್ಯಾಲವ್ರು ಹಾಡಬೇಕು.
ಹೌದು.
ಅಟ್ಟ ಸಮಯ ಕಡಿಮೆಟ್ಟು ಹಾಡಿಕೆ ಮಾಡಿಸುವಂತ ನಾಡಿದು.
ಹೌದೌದು.
ಇಲ್ಲಿ ನಾವೇ ಬಾಳ ಹೊತ್ತು ಮಾತಾಡ್ಕೊತ ಬಾರಾಗಿ ಕೂತ್ರ ಸರಿಯಲ್ಲತ್ತ ತಿಳ್ಕೊಂಡು ಗುರು ಸ್ತೋತ್ರವನ್ನು ಮಾಡಿ ಇಟ್ಟಿರ್ತಕ್ಕಂಥ ಪಾಲವನ್ನು ಹಿಡ್ಕೊಂಡು ಒಂದು ಪಾಲ ಅವ್ರಿಗೆ ಬಿಟ್ಟಿವು.
ತಿಳ್ಕೊಂಡು ಮಾಡಿ ಹೌದು. ಹಾ ಹಾ.
ಒಂದು ಪಾಲ ಅವ್ರಿಗೆ ಬಿಟ್ಟಕ್ಕಾರ ಅವ್ರು ಏನಂತಾರ ಉದಗಟ್ಟಿ ಕಲಾವಿದರು, ಇನ್ನು ನಾವು ಹೆಂಗ ಮಾತಾಡ್ಕೊತ ಹೋಗುತ್ತೇವ್ ನೋಡು, ಅದರ ಬೆನ್ನ ಹತ್ತಿ ಮಾತಾಡ್ಕೊತ ಬರವ್ರು.
ಏನ್ ಹೇಳ್ತಾರಿಪ್ಪ ಮಾತಾ? ಹೌದು. ಹೌದಾ?
ನೀವು ಪಾಲ್ ಹಿಡಿದ್ರಿ, ಪಾಲ್ ಹಿಡಿದು ಬಳಕೆ ಮಾಡ್ಲಾರ್ದ ಇಟ್ಟುಕೊಂಡು ಕೂತ್ರಿ ಅಂದ್ರ ಯಾರು ನೀವು ಪಾಲ್ ಹಿಡಿದ ಪ್ರಯೋಜನ ಆಯ್ತು?
ಹಾ ಹಾ. ಕೇಳ್ಯಾರ ಕೇಳ್ಯಾರ್ರಿಪ್ಪ.
ಈ ಮಾತು ಹೇಳಿದ್ರ ಅವರು.
ಹೌದು.
ಅಂದ್ರೆ ನೀವು ಒಂದು ಪಾಳ್ಯದೊಳಗ ಪಾಲ ಮಾಡಿದ್ರಿ, ಇನ್ನೊಂದು ಪಾಳೆ ಒಳಗ ನೀವು ಬಳಕೆ ಮಾಡಿದ್ರಿ. ಈಗ ಆ ಒಟ್ಟು ನಾವು ಪಾಲ ಹಿಡ್ದಿವಿ ಅಂದ್ರ ನಮಗೇನು ಬರಂಗಿಲ್ಲ ತರ ಹಿಡ್ದಂಗ ಆಯ್ತಲ್ಲ ಮಲ್ಲಪ್ಪಣ್ಣ.
ಹಾ ಹಾ. ಹಂಗ ಮಾತಾಡ್ಯಾರ್ರಿಪ್ಪ ಅವರು.
ಹಂಗೆ ಮಾತಾಡ್ಯಾರ.
ಹೌದು.
ಅದಕ್ಕೆ ಇದನ್ನ ಕೂಡ ಹೇಳ್ತಾನ ತತ್ವಜ್ಞಾನಿ ಬಲ್ಲ ಜ್ಞಾನಿ.
ಏನ್ ಹೇಳ್ತಾನ್ರಿಪ್ಪ ಮಾತಾ?
ಏನ್ ಹೇಳ್ತಾನ ಮಲ್ಲಪ್ಪಣ್ಣ ಅಂತ ಕೇಳಿದ್ರ, ಅಗಸತ್ ಹೇಳಿ ಹಿಂದಿನ ಕಾಲಕ್ಕಿದ್ರ ಮಲ್ಲಪ್ಪಣ್ಣ, ಇವತ್ತು ಅಗಸರ್ ಅದಾರ.
ಏನ? ಹೌದೌದೌದು. ಅದಾರ ಅದಾರ್ರಿಪ್ಪ.
ಖರೆ ಹಿಂದಿನ ಕಾಲಕ್ಕೆ ಅವ್ರು ಏನ್ ಕಾಯಕ ಮಾಡ್ತಿದ್ರಲ್ಲ ಹಂಗ ಇವತ್ತಿನ ಅಗಸರ್ ಕಾಯಕ ಮಾಡುದಿಲ್ಲ.
ಮಾಡಂಗಿಲ್ರಿಪ್ಪ.
ಹಿಂದಿನ ಕಾಲದ ಅಗಸರ್ ಏನ್ ಕಾಯಕ ಮಾಡ್ತಿದ್ರು?
ಏನ್ ಮಾಡ್ತಿದ್ರಿಪ್ಪ?
ಊರೊಳಗಿನ ಎಲ್ಲಾ ಮಂದಿಯ ಕಳಕಾಗಿರ್ತಕ್ಕಂಥ ಬಟ್ಟೆ,
ಬಟ್ಟೆನು ತಕ್ಕೊಂಡು
ಜಳಕ ಮಾಡಿ ಬಿಟ್ಟಿರ್ತಕ್ಕಂಥ ಬಟ್ಟೆಯನ್ನು ತಗೊಂಡು ಅಗಸಿಗೆ ಕೊಡ್ತಿದ್ರು ಊರ್ ಜನ.
ಹೌದೌದು.
ಅಗಸ ಹಳ್ಳಕ್ಕರೆ ಆಯ್ತು, ಕೆರಿಗೆರೆ ಆಯ್ತು, ಹೋಗಿ ಅಗಸ ಅರಿವಿ ತೊಳ್ಕೊಂಡು ಬರ್ತಿದ್ದ, ಅರಿವಿ ಒಕ್ಕೊಂಡು ಬರ್ತಿದ್ದ ಮಲ್ಲಪ್ಪಣ್ಣ.
ಹೌದಾ? ಹೌದೌದೌದು.
ಅಗಸ ಹಳ್ಳದೊಳಗ ಅರಿವಿ ಒಗಿಬೇಕಾದ್ರೆ ಏನ್ ಮಾಡ್ತಾನ?
ಏನ್ ಮಾಡ್ತಾನ?
ಕಲ್ಲಿಗೆ ಅರಿವಿ ಬಡಿಲಿಕತ್ತಾನ ಅಗಸ.
ಹೌದೌದೌದೌದು.
ಏನ ಕಲ್ಲಿನ ಮ್ಯಾಲ ಸಿಟ್ಟೈತೆ ಅಂತೇಳಿ ಬಡಿಯಾಕತ್ತಾನೋ ಅಗಸ, ಏನ ಅರಿವಿ ಮ್ಯಾಲ ಸಿಟ್ಟೈತೆ ಅಂತ ಬಡಿತಾನ ಅಗಸ ಮಲ್ಲಪ್ಪಣ್ಣ?
ಹಾ ಹಾ. ಹೆಂಗ್ರಿಪ್ಪ, ನಮಗ್ ತಿಳಿಲಿಲ್ರಿಪ್ಪ ಇದು.
ಅರಿವಿ ಮ್ಯಾಲೂ ಅಗಸಿಗೆ ಸಿಟ್ಟಿಲ್ಲ, ಕಲ್ಲಿನ ಮೇಲೂ ಅಗಸಿಗೆ ಸಿಟ್ಟಿಲ್ಲ.
ಹೌದಾ? ಎದ್ರ ಮ್ಯಾಗ ಐತ್ರಿಪ್ಪ?
ಅರಿವಿ ಒಳಗೆ ಇದ್ದಿರತಕ್ಕಂಥ ಗಾಣಿನ ಮೇಲೆ ಅಗಸಿಗೆ ಸಿಟ್ಟದ ಮಲ್ಲಪ್ಪಣ್ಣ.
ಹೌದಾ?
ಅರಿವಿ ಒಳಗೆ ಇದ್ದಿರ್ತಕ್ಕಂತ ಹೊಲಸು ಗಾಣಿ ತೆಗಿಬೇಕಂತ ಹೆಂಗ ಅಗಸ ಕಲ್ಲಿಗೆ ನೀರಿಗೆ ಹಚ್ಚಿ ಸಿಟ್ಟಿನ ಬಡದು ಒಗಿತಾನಲ್ಲ, ಹಂಗ ಗುರುವಿಗೆ ನಮ್ಮಲ್ಲಿ ಜ್ಞಾನ ಕೊಡ್ಬೇಕಂತ ಸಿಟ್ಟದ.
ಹೌದೌದೌದು. ಹಾ ಹಾ.
ಕೊಡ ಒಮ್ಮೆ ತುಂಬಿತ್ತಂದ್ರ ಬಂಧುಗಳು ಎಂದೂ ಕೊಡ ತುಳುಕುದಿಲ್ಲ, ಡಳಮಳಸುದಿಲ್ಲ, ನೀರು ಚೆಲ್ಲುದಿಲ್ಲ.
ಚೆಲ್ಲುದಿಲ್ಲ.
ಕೊಡ ಅರ್ಧ ಇತ್ತಂದ್ರ ನೀವು ಬೆಕ್ಕಾದ ಮಾಡ್ರಿ, ಡಳಮಳಸಕ ಬೇಕು, ಕೊಡ ಉಳ್ಳಾಡಕ ಬೇಕು, ಕೊಡ ನೀರು ಚೆಲ್ಲಾಕ ಬೇಕು.
ಹೊತ್ತವನ್ ಕೆಡವಾಕ ಬೇಕು.
ಹಾ, ಕೊಡದ ನೇಮ ಅದ ಹಂಗ.
ಹೌದೌದೌದು.
ಅರ್ಧ ಕೊಡ ತುಳುಕಾಕ ಬೇಕದು.
ಹಾ ಹಾ.
ಅವಸರಲಿಂದ ಹೊಂಟ್ರ ತುಂಬಿದ ಕೊಡ ತುಳುಕದೆ ಇರಬಹುದು, ಖರೆ ಅರ್ಧ ಕೊಡ ತುಳುಕಾಕ ಬೇಕು.
ಹೌದೌದು.
ಅದಕ್ಕೆ ನಾವೇ ಬಹಳ ಶ್ರೇಷ್ಠತ್ವವನ್ನು ಮಾತಿ ದೈವದಾಗ ಹೆಂಗ್ ಹೇಳಿದ್ರ ಅಂತ ಕೇಳಿದ್ರ, ಡೊಳ್ಳಾಸುರ ಅಂತಕ್ಕಂತ ದೈತ ಪರಮಾತ್ಮನ ಕುರಿತು ಪರಿಪರಿಯಾಗಿ ಭಕ್ತಿ ಮಾಡದ.
ಏನ್ ಹೇಳ್ತಾರ? ದೈತ. ಹೌದೌದೌದೌದು.
ಅವಾಗ ಪರಮಾತ್ಮ ಏನ್ ಮಾಡ್ತಾನ?
ಏನ್ ಮಾಡ್ತಾನ?
ಭಕ್ತನ ಡೊಳ್ಳಾಸುರ ಅಂತಕ್ಕಂಥ ಭಕ್ತನ ಭಕ್ತಿಗೆ ಸೋತು ಡೊಳ್ಳಾಸುರ, ನೀನು ಮಾಡಿರ್ತಕ್ಕಂಥ ಭಕ್ತಿ ನನಗೆ ಸಫಲ ಆಗ್ಯದ, ನಿನಗ ಏನು ಬೇಕು ವರ ಕೊಡೋದಕ್ಕ ಬಂದೀನಿ ಅಂತೇಳಿ ಪರಮಾತ್ಮ ಕೇಳ್ತಾನ.
ಸೋತು. ಹೌದ್ ಹೌದೌದೌದು.
ಜಗದ ಒಡೆಯ, ಜಗದ ಮಾಲೀಕ, ಜಗದ ಜಂಗಮ, ಜಗದ ರಕ್ಷಕ.
ಅವಾಗ ಏನ್ ಕೇಳ್ತಾನ್ರಿಪ್ಪ?
ಅವನಿಗೆ ಏನಂದಾರ ಗುರುತೈತೇನು ಮಲ್ಲಪ್ಪನ?
ಏನಂದಾರ?
ದೀನ ದಯಾಳು, ಭಕ್ತ ವತ್ಸಲ, ಕರುಣಾನಿಧಿ, ಕರುಣಾಸಾಗರ, ಆಪಾತ್ ಬಾಂಧವ ಅಂತ ಕರೆದಾರ.
ಹೌದಾ?
ಯಾರಿಗೆ?
ಪರಮಾತ್ಮಗ.
ಪರಮಾತ್ಮಗ ಕರೆದಾರ ಬಂಧುಗಳೇ.
ಹೌದೌದೌದು.
ಅಪಾತ್ ಬಾಂಧವ, ದೀನ ದಯಾಳು, ಭಕ್ತ ವತ್ಸಲ, ಕರುಣಾನಿಧಿ, ಕರುಣಾಸಾಗರ ಅಂತ ಯಾಕೆ ಕರೆದಾರ ಗುರುತೈತೇನು?
ಯಾಕೆ ಕರ್ದಾರ್ರಿಪ್ಪ?
ನಮಗೆಲ್ಲ ಬ್ಯಾಡವಾಗಿರ್ತಕ್ಕಂಥ ಜಾಗ ಸ್ಮಶಾನ ಭೂಮಿ.
ಹೌದೌದೌದೌದು.
ಯಾರೇ ಬ್ಯಾಸರ ಬಂದೈತೆ ಅಂತ ಸ್ಮಶಾನದಾಗ ಮಕ್ಕೋತಾರನ?
ಇಲ್ಲ ಇಲ್ರಿಪ್ಪ, ಇಲ್ಲ
ಇಲ್ಲ. ಯಾರೇ ಹಸ್ದಿವತ್ತ ಸ್ಮಶಾನದಾಗ ಮಾಡಿ ಇಟ್ಟಿರ್ತಕ್ಕಂಥ ಎಡಿ ಊಟ ಮಾಡ್ತಾರನ?
ಇಲ್ಲ ಇಲ್ಲ.
ಇಲ್ಲ. ನಮಗ ಬ್ಯಾಡವಾದ ಜಾಗ ಸ್ಮಶಾನ ಭೂಮಿ, ಅವಂಗ ಪ್ರೀತಿ.
ಹೌದೌದು.
ನಮಗ ಬ್ಯಾಡವಾಗಿರ್ತಕ್ಕಂಥ ಭಿಕ್ಷಾಟನೆ ಮಾಡಿ ಉಣ್ಣೋದು ಅವಂಗ ಪ್ರೀತಿ.
ಹಾ ಹಾ.
ಪರಮಾತ್ಮಗ ನೋಡು, ನಮಗ ಬ್ಯಾಡವಾಗಿರ್ತಕ್ಕಂಥ ಎಕ್ಕಿ ಹೂವಿನ ಹಾರ ಅವನಿಗೆ ಪ್ರೀತಿ.
ಹೌದೌದು. ಹೌದಾ?
ನಮಗ ಬ್ಯಾಡವಾಗಿರ್ತಕ್ಕಂಥ ಪಂಚದಳದ ಪತ್ರಿ, ತ್ರಿದಳದ ಪತ್ರಿ ಇದಾವ ಮಲ್ಲಪ್ಪಣ್ಣ.
ಹೌದೌದೌದು.
ಪತ್ರಿಯಲ್ಲಿ ದಳಗಳದಾವ, ಆ ಪತ್ರಿ ಅವನಿಗೆ ಪ್ರೀತಿ.
ಅದ ಅದಾರಿಪ್ಪ ಪ್ರೀತಿ.
ನಮಗ ನಮಗ್ ದಿನ ಪತ್ರ ಬೇಕಂತ ಕೇಳ್ತೀವಿ ಬಂಧುಗಳು, ಇಲ್ಲ.
ಹಾ ಹಾ.
ಖರೆ ಅವಾಗ ನೋಡ್ರಿ ಪತ್ರಿ ಮೇಲೆ ಎಷ್ಟು ಪ್ರೀತಿ ಅದ. ಆ ಮತ್ತ ನಮಗ ಅರಿವಿ ಶರೀರ ಮುಚ್ಚೋಗೋಸ್ಕರ ನಾನಾ ತರದ ತುಟ್ಟಿದು ಸೊಯ್ದು, ಶ್ರೀಮಂತರ ಬ್ಯಾರೆ ಹಾಕೊಳ್ಳೋದು, ಬಡವರು ಬ್ಯಾರೆ ಹಾಕೊಳ್ಳೋದು.
ಹೌದೌದೌದು. ಹೌದೌದು.
ಅರಿವಿ ಮೇಲೆ ನಮ್ಮ ಪ್ರೀತಿ, ಅವನ ಪ್ರೀತಿ ಅಂತದು.
ಹಾ ಹಾ ಎಂತಾದ್ರಿಪ್ಪ?
ಅವನ ಪ್ರೀತಿ ಅರಿವಿ ಮೇಲೆ ಇಲ್ಲಾರ್ದೆ ಒಂದು ಹುಲಿ ಚರ್ಮ ಸುತ್ತಕೊಂಡು ತಿರುಗಾಡೋದು ಅವನ ಪ್ರೀತಿ.
ಹೌದಾ?
ನಮಗ ಯಾವುದು ಬೇಡ ಆಗ್ಯದ ಅವನಿಗೆ ಅದೇ ಬಹಳ ಪ್ರೀತಿ ಅದ. ಎಷ್ಟು ಶ್ರೇಷ್ಠ ಇರಬೇಕು, ಇದನ್ನೆಲ್ಲ ನಮಗ ಕೊಟ್ಟಾನ, ನಮಗ ಬ್ಯಾಡದ್ದನ್ನು ತಾ ಪ್ರೀತಿಯಿಂದ ಸ್ವೀಕಾರ ಮಾಡ್ತಾನಂತೆ ಅಪಾತ್ ಬಾಂಧವ ಅಂತೇಳಿ ಕರೆದಾರ ಅವನಿಗೆ.
ಹೌದೌದ್ರಿಪ್ಪ, ಹೌದು.
ಅದಕ್ಕೆ ಶ್ರೇಷ್ಠ ಕಲಾವಿದರು ಡೊಳ್ಳಾಸುರನ ಭಕ್ತಿಗೆ ಸೋತು ಪರಮಾತ್ಮ ಬಂದ.
ಏನಾಯ್ತ್ರಿಪ್ಪ? ಬಂದ.
ಏನು ಬೇಡ್ತಿ ಬೇಡು ವರ ಅಂತ ಡೊಳ್ಳಾಸುರ ಕೇಳ್ದಕ್ಕರ ಡೊಳ್ಳಾಸುರಂದ, ನಿನ್ನ ಕುರಿತು ತಪಸ್ಸರಿ ಕುಳಿತು ನನ್ನ ಹೊಟ್ಟೆ ಹಸದದ, ನನ್ನ ಹೊಟ್ಟೆ ಹಸುವನ್ನು ಮೊದಲು ಹಿಂಗಿಸು, ಮೊದಲು ಹಿಂಗಿಸು, ನಂತರ ವರ ಬೇಡದಾರ ಬೇಡ್ತೀನಿ ಅಂದ.
ಏನತ್ತಾನ? ಹೌದೌದು. ಹೌದಾ? ಹಾ ಹಾ
ಹೊಟ್ಟೆ ಹಸು ಹೆಂಗ್ ಹಿಂಗಿಸ್ಬೇಕು?
ಹೌದ್
ನಾ ಹನ್ನೆರಡು ವರ್ಷಗಿಂತ ತಪಸ್ಸರಿ ಕೂತು ಸಾಕಬೇಕಾಗಟ್ಟ ನನ್ನ ಹೊಟ್ಟೆ ಹಸದದ, ನನಗ ಮೊದಲು ವರ ಬೇಡಕ್ಕಿಂತ ಮೊದಲು ನನಗೆ ನೀನ್ ಏನು ಕೊಡ್ಬೇಕಂತ ಕೇಳಿದ್ರ, ಈ ಹೊಟ್ಟೆಯ ಒಂದು ಹಸುವನ್ನು ಹಿಂಗಿಸ್ ಹೆಂಗ್ ಹಿಂಗಿಸಬೇಕು?
ಹೌದು. ಏನ್ರಿಪ್ಪ? ಹೆಂಗ್ರಿಪ್ಪ?
ನನ್ನ ಹೊಟ್ಟೆ ಒಳಗೆ ಹೋಗಿ ಕುಂಡ್ರಬೇಕಂತೇಳಿ ಪರಮಾತ್ಮ ವರ ಕೇಳ್ದ.
ಅವಾಗ ಏನಾಯ್ತು?
ವಚನಕ್ಕ ತಪ್ಪಿ ನಡೆಯವನಲ್ಲ ಪರಮಾತ್ಮ. ಬಂಧುಗಳೇ, ಇದು ಗೋಕಾಕ ತಾಲೂಕದ ವಿಷಯ ಕೇಳ್ರಿ.
ಹೌದೌದೌದೌದು. ಹೌದು.
ವಚನಕ್ಕ ತಪ್ಪಿ ನಡೆಯವಲ್ಲ ಪರಮಾತ್ಮ.
ಹೌದಾ?
ಏನು ಬೇಡ್ತಿ ಬೇಡು ವರ ಕೊಡ್ತೀನಿ ಅಂತೇಳಿ ಮಾತಂದಾನ.
ಅಂದ.
ಅಂದದಕ್ಕಾಗಿ ಅವ ಏನು ಬೇಡಿ ಬಿಟ್ಟ, ನೀನ ಹಸಿರಿರ್ತಕ್ಕಂಥ ಹೊಟ್ಟೆ ಒಳಗೆ ಹೋಗಿ ಕುಂಡ್ರು ನನ್ನ ಹಸು ಹಿಂಗಿಸ್ಕೊತೀನಿ ಅಂತ ಡೊಳ್ಳಾಸುರ ಕೇಳ್ದ.
ಹೌದು.
ಅವಾಗ ಡೊಳ್ಳಾಸುರಗ ಪರಮಾತ್ಮ ಕೇಳ್ತಾನ.
ಏನ್ ಕೇಳ್ತಾನ?
ಏನು ಕೇಳ್ತಾನ ಮಲ್ಲಪ್ಪನ ಅಂತ ಕೇಳಿದ್ರ, ಈ ಜಗದ ಒಡೆಯ ಜಗದ ಮಾಲೀಕ ಎಲ್ಲವನ್ನು ರಕ್ಷಣೆ ಮಾಡ್ತಿರ್ತಕ್ಕಂಥವ್ ನಾನು ಇದ್ದೀನಿ, ಖರೆ ನಾನೇ ಹೋಗಿ ನಿನ್ನ ಹೊಟ್ಟಿಯೊಳಗೆ ಕುಳಿತು ನಿನ್ನ ಹಸುವನ್ನು ಹಿಂಗಿಸಿದ್ರ ಇಲ್ಲಿ ಅಲ್ಲೋಲ ಕಲ್ಲೋಲ ನಡೀತದ, ನನ್ನ ಮರಳಿ ಯಾವಾಗ ಬಿಡ್ತಿ ಅಂತ ಹೇಳಿ ಮಾತು ಕೇಳ್ದ.
ಏನ್ರಿಪ್ಪ? ಇದ್ದೀನಿ. ಹೌದು. ಹೌದೌದೌದು. ಹಾ ಹಾ ಏನಂತಾನ?
ಅವಾಗ ಡೊಳ್ಳಾಸುರ ಏನಂದ, ಪಂಚರಾತ್ರಿಗಳು ಯಾವಾಗ ಕೂಡ್ತಾವ ಅವಾಗೇ ನಿನಗೆ ಹೊರಗೆ ಬಿಡ್ತೀನಿ ಅಂತ ಡೊಳ್ಳಾಸುರಂದ.
ಹೌದಾ?
ಯಾವ ರಾತ್ರಿ?
ಪಂಚರಾತ್ರಿ.
ಐದು ಅಂದ್ರ ಒಂದು ಪಂಚ.
ಹಾ ಹಾ
ಈ ಐದು ರಾತ್ರಿಗಳು ಮಲ್ಲಪ್ಪನ ಯಾವಾಗ ಕೂಡ್ತಾವಲ್ಲ ಅವಾಗ ಹೊರಗೆ ಬಿಡ್ತೀನಿ ಅಂದ ಡೊಳ್ಳಾಸುರ.
ಹೌದೌದೌದು. ಅವಾಗ ಏನಾಯ್ತ್ರಿಪ್ಪ?
ಯಾಕಾಗುವಂತಂದು ಪರಮಾತ್ಮ ಮೂರು ಲೋಕದ ಒಡೆಯ ಇದ್ದ, ತ್ರಿಕಾಲ ಜ್ಞಾನಿ ಇದ್ದ.
ಹೌದೌದು.
ತ್ರಿಕಾಲ ಜ್ಞಾನಿ ಪರಮಾತ್ಮಗ ಪಂಚರಾತ್ರಿ ಕೂಡಿಸುವಂತ ಜ್ಞಾನಿತ್ತು ಮಲ್ಲಪ್ಪನ.
ಹೌದ್.
ಹೊಟ್ಟಿ ಒಳಗ ಡೊಳ್ಳಾಸುರನ ಹೊಟ್ಟಿ ಒಳಗ ಹೋಗಿ ಕೂತ ಡೊಳ್ಳಾಸುರನನ್ನ ಹಸುವನ್ನ ಹಿಂಗಿಸಿದ.
ಹಾ ಹಾ
ಆಗಿರತಕ್ಕಂಥ ಹಸುವನ್ನು ಹಿಂಗಿಸಿದ, ಪಂಚರಾತ್ರಿ ಒಳಗ ಕುತ್ತೆ ಕೂಡಿಸಿದ.
ಹೌದು.
ಎಲ್ಲಿ ಕೂತ? ಡೊಳ್ಳಾಸುರನ ಹೊಟ್ಟೆಯೊಳಗ ಕೂತ ಪಂಚರಾತ್ರಿ ಪರಮಾತ್ಮ ಕೂಡಿಸಿದ.
ಅವಾಗೇನಾಯ್ತು?
ಆ ಪಂಚರಾತ್ರಿ ಕೂಡಿದಾಗರೆ ಡೊಳ್ಳಾಸುರ ಬಿಡಬೇಕಿತ್ತಲ್ಲ, ಬಿಡಲಿಲ್ಲ.
ಬಿಡಬೇಕಾಗಿತ್ತು. ಅವಾಗ ಏನ್ ಮಾಡ್ತಾನ?
ಅವಾಗ ಹೊಟ್ಟಿ ಹರಿದು ಹೊರಗೆ ಬಂದ. ಅವಾಗ ಡೊಳ್ಳಾಸುರ ಕೇಳ್ತಾನ, ಯಪ್ಪ ದೀನದಯಾಳು, ನಿನ್ನ ಕುರಿತು ಬಾರ ವರ್ಷ ತಪಸ್ವರಿ ಮಾಡೀನಿ, ನನಗ ತಿಳಿಲಿಲ್ಲ, ಹೊಟ್ಟಿ ಹರಿದು ಹೊರಗೆ ಬಂದಿ ನನ್ನ ಇವತ್ತಿನ ದಿವಸ ಶರೀರದೊಳಗಿಂದ ಆತ್ಮ ಹೋಯ್ತು.
ಏನ್ ಕೇಳ್ತಾನ? ಯಪ್ಪ ಹಾ ಹಾ ಹೌದೌದೌದೌದು. ಹೌದ್ ಹೌದ್
ನಾ ಬಾರ ವರ್ಷ ತಪಸ್ವರಿ ಮಾಡಿದ ಏನು ಗುರುತ ಅಂತ ಕೇಳ್ದ.
ಹಾ ಹಾ
ಅವಾಗ ಡೊಳ್ಳಾಸುರಿಗೆ ಹೇಳ್ತಾನ, ಶಿವನ ಕೈಯೊಳಗ ಇದ್ದಿರತಕ್ಕಂತ ಡಮರುಗ ಇದೇ ಶಿವಸ್ಥಾನದ ಡೊಳ್ಳ.
ಏನ್ ಹೇಳ್ತಾನ? ಹಾ ಹಾ
ಕರಳು ತೆಗೆದು ಕಕ ಹಿಂದಿನ ಕಟ್ಟಿಗೆ ಮರಕ್ಕ ಹಗ್ಗಿತ್ತಿನಿಲ್ಲ ಡೊಳ್ಳಿಗೆ ಇತ್ತನ್ರಿ.
ಎತ್ ಎತ್ರಿಪ್ಪ ಎತ್ರಿಪ್ಪ.
ಆ ಕಟ್ಟಿಗೆ ಮರ ಇತ್ತು, ಮಗಲಿಗೆ ಚರ್ಮ ಇತ್ತಿಲ್ರಿ.
ಹಾ ಹಾ ಹೇಳ್ಯಾರ.
ಹೇಳ್ಯಾರವ್ರು, ಹಂಗ ಮಾಡ್ಲಿಲ್ಲ.
ಹೆಂಗ್ ಮಾಡ್ಯಾನ್ರಿಪ್ಪ?
ಕರಳು ತೆಗೆದು ಮ್ಯಾಗಿನ ಹಗ್ಗ ಮಾಡಿದ, ಚರ್ಮ ತೆಗೆದು ಮಗ್ಗಲ ಡೊಳ್ಳಿಗೆ ಚರ್ಮ ಮಾಡಿದ, ಡವಿಗೆ ತೆಗೆದು ನಡುವಿನ ಡೊಳ್ಳ ಮಾಡಿದ.
ಹೌದು ಹೌದೌದೌದೌದು. ಹೌದಾ?
ಕೈಲಾಸದೊಳಗ ನಂದಿಯದಿಂದ ಡೊಳ್ಳ ಬಾರಿಸಿ ಬಿಟ್ಟ. ಇದನ್ನ ಏನು ಗುರು ತುಳಸ್ತೀನಿ ಅಂತ ಕೇಳಿದ್ರ, ನನ್ನ ಕುರಿತು ನೀ ಹನ್ನೆರಡು ವರ್ಷ ತಪಸ್ಸರಿ ಮಾಡಿದಕ್ಕಾಗಿ, ನೀ ತಪ್ಪು ಮಾಡಿದಕ್ಕಾಗಿ ನಿನ್ನ ಪ್ರಾಣ ಇನ್ನು ಹೋಗಬೇಕಾಗ್ಯದ.
ಹಾ ಹಾ ಹೌದೌದು. ಹಾ ಹಾ
ಕರೆ ನಿನ್ನ ಭಕ್ತಿಗಿನ ಅನ್ಯಾಯ ಮಾಡವಲ್ಲಂತ ತಿಳ್ಕೊಂಡು ಡೊಳ್ಳು ಮಾಡಿ ಮರ್ತೇದೊಳಗ ಡೊಳ್ಳಾಸುರ ನಿನ್ನ ಹೆಸರಿನಿಂದ ಡೊಳ್ಳು ಮಾಡಿರ್ತೀನಿ.
ಹೌದ್
ಶಿವಸ್ಥಾನಕ್ಕ ಮೂಲ ಪೂಜೆ ಅಂದ್ರ ಮೊದಲ ಪೂಜೆ ಆಗಬೇಕು, ಅದಕ್ಕೊಂದು ಆಶೀರ್ವಾದ ಹೇಳ್ತೀನಿ ಅಂತ ಪರಮಾತ್ಮ ಡೊಳ್ಳು ಮಾಡಿ ಶಿವಸ್ಥಾನಕ್ಕೆ ಮೊಟ್ಟ ಮೊದಲ ಆಶೀರ್ವಾದ ಇಟ್ಟ.
ಹೌದೌದೌದೌದು.
ನಾವು ಎಲ್ಲರೇ ಒಡ್ಡೋಲಗ ಶಿವಸ್ಥಾನಕ್ಕೆ ಹೋಗುತ್ತೇವಪ್ಪ ಅಂತಂದ್ರ ಒಂದು ಡಗ್ಗ ಕೊಳಂಬಿದ್ರ ಆಚೆ ಕಡೆ ಮ್ಯಾಲವ್ರು ತಗೋಬಹುದು, ಒಂದು ಸಟ್ಟ ತಾಳು ಕೊಳಂಬೆ ಬಿದ್ರ ಮಲ್ಲಪ್ಪನ ಆಚೆ ಕಡೆ ಅವ್ರು ತಗೋಬಹುದು.
ಹಾ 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 ತಗೋಬಹುದು.
ಖರೆ ದಡ್ಡಿ ಸತ್ಸಂಗಕ್ಕಾಯ್ತು ಮತ್ತ ಉದಗಟ್ಟಿ ಸತ್ಸಂಗಕ್ಕಾಯ್ತು.
ಹೌದಾ?
ಭಂಡಾರ ಬಟ್ಟ ಕೊಟ್ಟಾರಪ್ಪ ಅಂತಂದ್ರ ಡೊಳ್ಳ ಅಲ್ಲಿ ಬಿಟ್ಟು ಇಲ್ಲಿ ಹಾಡಿಕೆಗೆ ಬರಂಗಿಲ್ಲ. ಇದು ಪರಮಾತ್ಮ ಕೊಟ್ಟಿರ್ತಕ್ಕಂಥ ವರಹದಿಂದ ಡೊಳ್ಳಾಸುರು ಹೋಗಿ ಅಣ್ಣ ಹೊಟ್ಟೆ ಗಲಾಟೆ ಮಾಡ್ಲಾರ್ದೆ ನಾ ನಾಷ್ಟ ಕೊಡೋರು ಚುನ್ಮರಿ ಕೊಡೋರು ನಾಷ್ಟ ಕೊಡ್ರಿ, ಹೊಟ್ಟೆ ಗಲಾಟೆ ಮಾಡಬೇಡ್ರಿ, ಒಳ್ಳೆ ವಿಷಯ.
ಹೌದೌದೌದೌದೌದು. ಹೋಗಿ ಬಾಯ್ ಅಟ್ಟ ಮಾಡ್ರಿ. ಹೌದ್
ಅದಕ್ಕೆ ಡೊಳ್ಳಾಸುರ್ಗಂತ ಚಾರ್ಜ ಕೊಟ್ಟಂತ ಹೇಳಿ ಡೊಳ್ಳ ಹಿಂಗ ಮೂಲ ಸ್ಥಾನವಾಗಿ ಒಂದು ಚಾರ್ಜ ಪಡ್ಕೊಂಡೈತ್ ಮಲ್ಲಪ್ಪಣ್ಣ.
ಹೇಳಿ. ಹೌದೌದೌದೌದು.
ಇಲ್ಲೊಂದು ಮಾತು ಕೇಳ್ಯಾರ ಅವರು,
ಏನ್ರಿಪ್ಪ ಮಾತ?
ಪಂಚರಾತ್ರಿಗಳಲ್ಲಿ ಕಕ್ಕ ಐದು ರಾತ್ರಿ ಕೇಳ್ಯಾರಿಲ್ರಿ ಅವರು.
ಹೌದ್ ಕೇಳ್ಯಾರ ಕೇಳ್ಯಾರ್ರಿಪ್ಪ.
ಇದ್ರಾಗ ಯಾವ್ಯಾವ ಹೇಳಿ ಕೇಳ್ಯಾರ?
ಯಾವ್ಯಾವ್ರಿಪ್ಪ?
ಅವರಾತ್ರಿ, ಶಿವರಾತ್ರಿ, ನವರಾತ್ರಿ.
ಹೌದೌದೌದೌದೌದು.
ನಮಗ ಗುರ್ತದವ್ ನಾವು ಹೇಳ್ತೇವು.
ಹೇಳ್ತೇವ.
ಜೋಡಿ ಬಂದಿರ್ತಕ್ಕಂಥ ಮಾಸ್ತರ್ ಬಹಳ ಶಾನ್ಯಾದಾನ ಇವತ್ತ.
ಹಾ
ಇನ್ನು ಎರಡು ಯಾವ ರಾತ್ರಿ ಅಂತ ಯೂಟ್ಯೂಬ್ ಮೇಲೆ ಬಂದ್ರೆ ಹೇಳು,
ಹೌದಾ?
ಬರ್ದಿದ್ರೆ ಸ್ವಲ್ಪ ಈಚೆ ಕಡೆ ಮಾಮಾನಂದಾರವರು ಅಂದಾರಿಲ್ಲ ಮುತ್ಯ.
ಮಾಮನ ಕೇಳು ಅಂದಾರ ಅಂದಾರ ಅಂದಾರ.
ಮಾಮಾಗ ಹೇಳುದಿಲ್ಲಿ
ಹಾ ಹಾ
ಕೃಷ್ಣನ ಮಾವ ಮಲ್ಲಪ್ಪನ ಕಂಸ ಅದಾರಿಲ್ರಿ.
ಕೌಸ ಅದಾರ ಅದಾರ.
ಕೃಷ್ಣನ ಮಾವ ಕಂಸ ದೇವಕಿಯ ಅಣ್ಣ.
ಹೌದೌದು
ದೇವಕ್ಕಿ ಹೊಟ್ಟೆದಿಂದ ಹುಟ್ಟು ಮಕ್ಕಳಿಂದಲೇ ಕಂಸನ ಪ್ರಾಣ ಹೋಗುದಿತ್ತು ಮಲ್ಲಪ್ಪನ.
ಹೌದೌದೌದೌದು.
ವಿಷಯ ಕೇಳ್ರಿ ಬಂಧುಗಳೇ, ದೇವಕ್ಕಿ ಹೊಟ್ಟೆದಿಂದ ಹುಟ್ಟು ಮಕ್ಕಳದಿಂದ ಮಾವನ ಪ್ರಾಣ ಹೋಗುದಿತ್ತು, ಗುರುತಿತ್ತವನಿಗೆ.
ಹಾ ಹಾ ಹೌದಾ?
ದೇವಕ್ಕಿಗೆ ಏನ್ ಮಾಡ್ತಾನ?
ಏನ್ ಮಾಡ್ತಾನ?
ವಸುದೇವಗ ದಾರಿ ಎರೆದು ಕೊಟ್ಟ.
ಹೌದೌದು.
ದೇವಕ್ಕಿನ ವಸುದೇವರು ಹೋದ ಎಲ್ಲಿ? ಜೈಲಿನಲ್ಲಿ ಇಟ್ಟ.
ಹೌದ್.
ಯಾಕೆ ಜೈಲಿನಲ್ಲಿ ಇಟ್ಟ ಅಂತ ಕೇಳಿದ್ರ, ಇವರ ಹೊಟ್ಟಿಲೆ ಹುಟ್ಟಿರ್ತಕ್ಕಂಥ ಮಗು ನನ್ನ ಪ್ರಾಣ ತಗೋತೈತೆ ಅಂತ ಗೊತ್ತಿದ್ದೆ ಮಾವ ಕಂಸ ತಂಗಿಗೆ ತಂಗಿಗಂಡಗ ಒಯ್ದು ಜೈಲಿನಲ್ಲಿಟ್ಟ.
ಯಾಕ್ರಿಪ್ಪ? ಹೌದೌದೌದೌದು.
ಹುಟ್ಟು ಕೂಸಿಗೆಲ್ಲ ಕೊಂದು ಬಿಡ್ತಿದ್ದ.
ಹಾ ಹಾ
ಮಾವ ಕಂಸ ಏನಾರೇ ಆಟ ಮಾಡಿ ಹುಟ್ಟು ಕೂಸಿಗೆಲ್ಲ ಕೊಂದು ಬಿಡ್ತಿದ್ವಲ್ಲಪ್ಪಣ್ಣ.
ಹೌದ್. ಅವಾಗ ಏನಾಯ್ತು?
ಕೃಷ್ಣ ಎಂಟನೇ ನಂಬರ್ ಗರ್ಭದಲ್ಲಿ ಮೂಡಿದ. ಯಾರಿಗೆ? ದೇವಕ್ಕಿ ಒಡನೊಳಗ ಕೃಷ್ಣ ಎಂಟನೇ ನಂಬರ್ ಮೂಡಿದ.
ಹೌದ್. ಹೌದಾ?
ಎಂಟನೇ ನಂಬರ್ ಮೂಡಿದ. ಮಾವಗ ಕಂಸಗ ಗುರುತಿರ್ಲಾರ ಮಧ್ಯರಾತ್ರಿ ಜೈಲಿನಲ್ಲಿ ಜನ್ಮ ಕೊಟ್ಟಳು ದೇವಕಿ. ಯಾರಿಗೆ? ಕೃಷ್ಣಗ.
ಹಾ ಹಾ
ಎಲ್ಲರೂ ರಾತ್ರಿ ಸಮಯದಲ್ಲಿ ಮಕ್ಕೊಂಡಾರ.
ಹೌದೌದು.
ನನ್ನ ಕೂಸುಗಳು ಎಲ್ಲಾ ಕೂಸುಗಳಿಗೆ ಹೊಡೆದಾನಂತೇಳಿ ವಾಸುದೇವ ಏನ್ ಮಾಡಿದ?
ಏನ್ ಮಾಡ್ತಾನ?
ಬುಟ್ಟಿ ಒಳಗ ಕೃಷ್ಣನ ಹಾಕೊಂಡ.
ಹೌದ್.
ಮಕ್ಕೊಂಡಿರ್ತಕ್ಕಂಥ ನೋಡ್ರಿ, ಈಗ ಪಲ್ಲಕ್ಕಿ ಹೊಂಟ್ರ ಪಲ್ಲಕ್ಕಿ ಮುಂದೆ ನಮ್ಮ ಭಕ್ತರು ಮಣ್ಕೋತಾರಿಲ್ಲ ಮುತ್ಯ.
ಹಾ ಹಾ ಮನ್ಕೋತಾರ್ರಿಪ್ಪ.
ಯೂಟ್ಯೂಬ್ ಮೇಲೆ ಹೊಂಟದ ವಿಷಯ.
ಹಾ ಹಾ
ಸರ್ ಬಹಳ ಚಾಲೆಂಜ್ ಕಟ್ಟಿ ಮಾತಾಡ್ಯಾರ ನಮ್ಮ ಮಾಂತೇಶ್ ಅಣ್ಣ, ಮಾಂತೇಶ್ ಬೀಗರ್ ಬಹಳ ಚಂದ ಚಾಲನ ಹಾಡ್ಯಾರ ಅವ್ರು.
ಹೌದೌದೌದು.
ನೀವ ನಾವು ಜಗತ್ತದೊಳಗೆ ಏನ್ ತಿಳ್ಕೊಂಡಿವತ್ತ ಕೇಳಿದ್ರ, ಬಹಳ ಮುಗ್ಧರು, ಬಹಳ ಒಳ್ಳೆ ಸ್ವಾಭಾವಿಕರು.
ಏನ್ರಿಪ್ಪ? ಹೌದೌದೌದೌದೌದು.
ಸಣ್ಣವರಾಗಿ ಚಂಗಿ ಪಿಂಗಿ ನಾವು ಮಾಡಿದ್ರು ಕೂಡ ಎಂದೆಂದು ಉದಗಟ್ಟಿ ಸತ್ಸಂಗದವ್ರು ಚಂಗಿ ಪಿಂಗಿ ಮಾಡವ್ರಲ್ಲ ಅಂತ ತಿಳ್ಕೊಂಡೇವ್ ನಾವು.
ಹಾ ಹಾ
ಚಾಲ್ ಎಂತ ಅನುಭವದ ಹಾಡಿದ್ರಿ ಸರ. ನಿಮ ನಿಮಗರ ನೀವು ಹಾಡಿರ್ತಕ್ಕಂಥ ಚಾಲ ನಿಮ್ಮ ಮನಸ್ಸಿಗರ ಆನಂದ ಅನಿಸ್ತದೇನಿದು?
ಏನ್ರಿ ಸರ, ಹೆಂಗ್ರಿ ಇದು?
ಈಗೊಂದ್ ಚಾಲ್ ಹಾಡ್ಯಾರ ಅವರು.
ಏನ್ ಹಡ್ಯಾರ್ರಿಪ್ಪ?
ಅವಾಗ ಏ ಹೇಳುನು ಮಗನ, ಅವ್ರದ್ದು ಬಾಳ ಹೇಳುದಿಲ್ಲ. ಇನ್ನ ವಿಷಯಕ್ಕೆ ಬಂದೀವೀಗ.
ಹಾ ಹಾ ಹೌದಾ?
ಕೃಷ್ಣ ಜೈಲಿನಲ್ಲಿ ಅಷ್ಟಂ ಪುತ್ರ ಎಂಟು ನಂಬರ್ ಹುಟ್ಟಿ ಬಂದ.
ಹುಟ್ಟಿ ಬಂದು
ಎಲ್ಲಾ ಮಕ್ಕಳಿಗೆ ಮಾವು ಕಂಸ ಕೊಂದಾನಂತೇಳಿ ವಸುದೇವಿ ಏನ್ ಮಾಡಿಬಿಟ್ಟ?
ಏನ್ ಮಾಡ್ತಾನ?
ಮಲ್ಲಪ್ಪನ ನಿಮಗೂನು ಗುರ್ತದ.
ಭಗವಂತನ ಪಲ್ಲಕ್ಕಿ ಹೊಡಿತಾರ ಭಕ್ತರ ಅಡ್ಡ ಮಕ್ಕೋತಾರ, ಪಲ್ಲಕ್ಕಿ ಅವರು ದಾಟಿ ಹೋಗ್ತಾರ.
ಮಕ್ಕೋತಾರ್ರಿಪ್ಪ.
ಹೋಗ್ತಾರಲ್ರಿ?
ಹೌದೌದೌದು.
ಯಾಕೆ ಹೋಗ್ತಾರ ಗುರ್ತೈತೇನು?
ಯಾಕ್ರಿಪ್ಪ?
ಕಷ್ಟ ಬಂದ ಜೈಲಿನಲ್ಲಿ ಎಷ್ಟೋ ಮಂದಿ ಆರೋಪಿಗಳು ಮಕ್ಕೊಂಡಿದ್ರು ಮಧ್ಯರಾತ್ರಿ.
ಹೌದಾ?
ಕೃಷ್ಣನನ್ನ ಬುಟ್ಟಿ ಒಳಗಿಟ್ಟುಕೊಂಡು ವಸುದೇವ ಏನ್ ಮಾಡ್ಯಾನಂತ ಕೇಳಿದ್ರ, ಹೆಜ್ಜೆ ಸಪ್ಪಳಾಗಲಾರದೆ ಪರಮಾತ್ಮನ ತನ್ನ ಬುಟ್ಟಿ ಒಳಗಿಟ್ಟುಕೊಂಡು ಅಪ್ಪನ ಕರೆ ನನ್ನ ಕೂಸಿಗೆ ಮಾವ ಕಂಸ ಕಾಯುವುದಿಲ್ಲ ಅಂತ ತಿಳ್ಕೊಂಡು ಸಪ್ಪಳಾಗಲಾರದೆ ಜೈಲಿನಲ್ಲಿ ಎಷ್ಟು ಮಂದಿ ಅಡ್ಡ ಮಕ್ಕೊಂಡಿರೋ ಮಲ್ಲಪ್ಪನ, ಅಷ್ಟು ಮಂದಿಗೆ ದಾಟಿ ಹೊರಗೆ ಬಂದು ಎಲ್ಲಿ ಮಾಡಿ ಎಲ್ಲಿ ಬಿಟ್ಟಾನ?
ಹಾ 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 ತಿಳ್ಕೊಂಡು ಹಾ ಹಾ ಎಲ್ಲಿ ಬಿಟ್ಟನ್ರಿಪ್ಪ?
ಗೋಕುಲದಲ್ಲಿ ಯಶೋದೆಯ ಮಡಿಲಾಗ ಬಿಟ್ಟಾನ. ಯಾರಿಗೆ?
ಯಾರಿಗೆ?
ಕೃಷ್ಣಗೆ ಬಿಟ್ಟಾನ ವಸುದೇವ.
ಹೌದಾ?
ಹುಟ್ಟಿದ ದೇವಕಿ ಮಡಿಲಾಗ ಪರಮಾತ್ಮ ಕೂಸಾಗಿ ಎಲ್ಲೆತ್ತಿ ಕೇಳಿದ್ರೆ ಬುಟ್ಟಿ ಒಳಗೆ ಜೈಲಿನಿಂದ ಹೊರಗೆ ಬಂದ.
ಹಾ ಹಾ ಹೌದಾ?
ಎಲ್ಲಿ ಬೆಳೆದ? ಯಶೋದೆ ಮಡಿಲಾಗ ಬೆಳೆದ.
ಬೆಳೆದ.
ಜೈಲಿನೊಳಗೆ ಎಷ್ಟು ಮಂದಿ ಇದ್ರು ನೋಡ, ಪರಮಾತ್ಮನ ಬುಟ್ಟಿ ಒಳಗೆ ಇಟ್ಟುಕೊಂಡು ದಾಟಿದ್ದಕ್ಕಾಗಿ ಜೈಲು ಬಿಡುಗಡೆ ಆಗ್ಯದತ್ತ. ಜೈಲು ಬಿಡುಗಡೆ ಆತು.
ಹೌದಾ?
ಎಲ್ಲಿ ಬೆಳೆದ?
ಎಲ್ಲಿ ಬೆಳೆದ?
ಯಶೋದೆಯ ಮನೆಯಲ್ಲಿ ಬೆಳೆದ, ಗೋಕುಲದೊಳಗ.
ಹೌದೌದೌದು.
ಗೋಕುಲದೊಳಗ ಯಶೋದೆ ಮನೆಯೊಳಗ ಬೆಳೆದ ಮಲ್ಲಪ್ಪನ ಕೃಷ್ಣ ಕೆಲಸ ಏನು ಮಾಡ್ತಿದ್ದ?
ಆಹಾ ಏನ್ ಮಾಡ್ತಿದ್ರಿಪ್ಪ?
ಆಕಳುಗಳ ಕಾಯ್ತಿದ್ದ, ದನ ಕಾಯ್ತಿದ್ದ ಕೃಷ್ಣ.
ಹಾ ಹಾ
ಒಂದು ದಿವಸ ಆಕಳುಗಳು ಏನು ಮಾಡ ಮಲ್ಲಪ್ಪನ?
ಏನ್ ಮಾಡ್ತಾವ?
ಕಂಸನ ಆಸ್ಥಾನದೊಳಗ ಆಕಳ ಮೇಯಾಕ್ ಹೋದು.
ಹಾ ಹಾ
ಕಂಸನ ಆಸ್ಥಾನದೊಳಗ ಆಕಳ ಮೇಯಾಕ್ ಹೋದ ಹೊತ್ತೊಳಗ ಇವು ಯಾರ ಆಕಳ ಇಲ್ಲಿ ಮೇಯಾಕ ಬಂದಾವ ಅಂತೇಳಿ ಆಕಳಿಗೆ ಕಟ್ಟಿ ಹಾಕಿಬಿಟ್ಟ ಕಂಸ.
ಹೌದು. ಹೌದಾ?
ಮಾವ ಕಂಸ ಆಕಳಿಗೆ ಕಟ್ಟಿ ಹಾಕಿಬಿಟ್ಟ. ತಂಗಿ ಮಗನಿಂದ ನನ್ನ ಪ್ರಾಣ ಹೊಕ್ಕೈತೆ ಮಾವನಿಗೆ ಗುರ್ತಿತ್ತು ಕರೆ.
ಹಾ ಹಾ
ದೇವಕ್ಕಿ ಮಗ ವಸುದೇವಿ ದೇವ ಎಲ್ಲೆತ್ತಿ ಕೇಳಿದ್ರ, ದೇವಕಿ ವಸುದೇವನ ಮಗ ಯಶೋದೆಯ ಮಡಿಲಾಗ ಬೆಳೆತನತ್ತೆ ಮಾವ ಕಂಸಗ ಗುರುತಿಲ್ಲ, ಗುರುತಾಗ ಗುಡಲಿಲ್ಲ, ಗುರುತಾಗ ಗುಡಲಿಲ್ಲ.
ಎಲ್ರಿಪ್ಪ? ಹಾ ಹಾ
ಅವಾಗ ಏನಾಯ್ತು ಅಂತ ಕೇಳಿದ್ರ, ಆಕಳ ಹೋಗಿ ಮಾವನ ಆಸ್ಥಾನದೊಳಗ ಮೇಯ್ದಾಕರ ಆಕಳಿಗೆ ಹಿಡಿದು ಕಟ್ಟ್ಯಾನ ಮಾವ ಕಂಸ.
ಏನಾಯ್ತ್ರಿಪ್ಪ? ಹೌದಾ?
ಮಕ್ಕೊಂಡಿರ್ತಕ್ಕಂಥ ಮಾವನಿಗೆ ಮನೆಗೆದಾಗ ಹೊಡೆದ್ರ ನಂದು ಶೂರ್ ತನಿಖೆ ಅಲ್ಲ. ನೋಡ್ರಿ ಬಂಧುಗಳೇ, ಮಕ್ಕೊಂಡಾಗ ಮಾವಗ ಹೊಡೆದ್ರ ನಂದು ಸೂರ್ ತನಿಖೆ ಅಲ್ಲ ಅಂತ ಹೇಳಿ ಮಣಗಿದ ಮಾವ ಕಂಸಗ ಎಬಿಸಿ ಕೃಷ್ಣ ಹೇಳ್ತಾನ, ನಿಮ್ಮ ತಂಗಿ ಯಶೋದೆ ಮಗ ಕೃಷ್ಣ ನಾನಿದ್ದೀನಿ ಅಂತ ಮಾವ ಕಂಸಗ ಹೊಡೆದು ಬಿಟ್ಟಾನ.
ಏನ್ ಹೇಳ್ತಾನ?
ಮಾವ ಕಂಸಗ ಹೊಡೆದೇ ಬಿಟ್ಟಾನ. ಹಂಗೆ ಇವತ್ತು ನಿಮ್ಮ ಅಕ್ಕನ ಮಗ ಇದ್ದಿನ ದಡ್ಡಿ ಸತ್ಸಂಗದ ಮಾಸ್ತರ್ ಅಂದ್ರ ಮಾವ ಕಂಸನಿಯಾಗಿರ್ಬೇಕಾರೆ ಇಲ್ಲಿ ನಿನಗೆ ಹೊಡೆದೇ ಬಿಡ್ತೀನಿ ವಿಷಯದೊಳಗೆ ಗ್ಯಾರಂಟಿ ನನಗದ, ಆತ್ಮವಿಶ್ವಾಸದ.
ಹೌದೌದೌದೌದು. ಹೌದಾ? ಅದ ಅದ.
ನೀವೇನು ತಿಳ್ಕೊಂಡಿರಿ?
ಏನ್ರಿಪ್ಪ?
ನಾವೇ ಬಾಳ ಜ್ಞಾನ, ನಾವೇ ಬಾಳ ಶ್ರೇಷ್ಠ. ಓ ಮಾವ, ಉದಗಟ್ಟಿ ಮಾವ, ಉದಗಟ್ಟಿ ಮಾವನ ಮೇಳಿನಲ್ಲಿ ಸಂಭಾಷಣೆ ಮಾಡ್ತಿರ್ತಕ್ಕಂತ ನನ್ನ ದೊಡ್ಡ ಮಾವ.
ಓ
ನಿನಗೊಂದು ಹೇಳ್ತೀನಿ ಕೇಳು.
ಹೌದಾ? ಏನ್ ಹೇಳ್ಬೇಕತ್ತೀರಿಪ್ಪ?
ಕುದುರಿ ಬಾಳ ಹಂಡೈತಿ ಕರೆ, ಹಳೆ ಅಂತಕ್ಕಂತ ಮರಿ ಹಂಚಿಕರೆ ಹುಟ್ಟಿ ಬಂದೈತೆ ತಿಳ್ಕೊರಿ ನಮ್ಮ ಅಕ್ಕನ ಹೊಟ್ಟೆಲಿ.
ಬಾಳ ಹಣ್ಣದ್ ಕುದ್ರಿ. ಹೌದಾ?